ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಕ್ಷೀರ ಸಮುದ್ರದಲ್ಲಿ ಅಮೃತವು ಪ್ರಕಟವಾದುದು, ಭಗವಂತನ ಮೋಹಿನಿ ಅವತಾರವೆಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪೀತೆ ಗರೆ ವೃಷಾಂಕೇಣ ಪ್ರೀತಾಸ್ತೆ ಮರದಾನವಾಹ ಮಮಂಥು ಸ್ತರಸಾ ಸಿಂಧು ಹವಿರ್ಧಾನಿ ತಥೋ ಭವತ್. ವೃಷಾಂಕನಾದ ಪರಶಿವನು ಹಾಲಾಹಲ ವಿಷವನ್ನು ಕುಡಿಯಲಾಗಿ ದೇವದಾನವರು ಸುಪ್ರೀತರಾದರು. ನೂತನವಾದ ಉತ್ಸಾಹದಿಂದ ಅವರು ಬಹಳ ವೇಗವಾಗಿ ಸಮುದ್ರವನ್ನು ಕಡೆಯಲು ಉಪಕ್ರಮಿಸಿದರು. ಇದರ ಪರಿಣಾಮವಾಗಿ ಅಗ್ನಿಹೋತ್ರಕ್ಕೆ ಬೇಕಾದ ಹವಿಸ್ಸನ್ನು ಕೊಡುವ ಕಾಮಧೇನುವು ಹುಟ್ಟಿತು. ವೇದಾಧ್ಯಯನ ಸಂಪನ್ನರಾದ ಋಷಿಗಳು ಅಗ್ನಿಹೋತ್ರವೇ ಮೊದಲಾದ ಕರ್ಮಗಳಿಗೆ ಸಹಾಯಕವಾದ ಆ ಕಾಮಧೇನುವನ್ನು ಬ್ರಹ್ಮಲೋಕ ಮಾರ್ಗ ಪ್ರಾಪಕವಾದ ಯಜ್ಞಗಳಿಗೆ ಬೇಕಾಗುವ ಪವಿತ್ರವಾದ ಹವಿಸ್ಸಿಗಾಗಿ ಪಡೆದುಕೊಂಡರು. ಬಳಿಕ ಚಂದ್ರನಂತೆ ಬಿಳುಪಾದ ಉಚ್ಚೈಶ್ರವಸ್ಸೆಂಬ ಕುದುರೆಯು ಹುಟ್ಟಿತು. ಅದನ್ನು ಕಂಡೊಡನೆಯೇ ಬಲಿಚಕ್ರವರ್ತಿಯು ಅದನ್ನು ಬಯಸಿದನು. ಇಂದ್ರನಿಗೂ ಅದನ್ನು ಪಡೆದುಕೊಳ್ಳುವ ಆಸೆಯಿತ್ತಾದರೂ ಪರಮಾತ್ಮನ ಆದೇಶದಂತೆ ಅವನು ತನ್ನ ಆಸೆಯನ್ನು ಬಹಿರಂಗಪಡಿಸಲಿಲ್ಲ. ಬಳಿಕ 4 ದಂತಗಳಿದ್ದ ಶ್ರೇಷ್ಠವಾದ ಐರಾವತವೆಂಬ ಆನೆಯು ಹುಟ್ಟಿತು. ಅದರ ದಂತಗಳ ಕಾಂತಿಯು ಮಹಾ ತೇಜಸ್ಸುಳ್ಳ ರುದ್ರನ ಉಜ್ವಲವಾದ ಕಾಂತಿಯಿಂದ ಕೂಡಿದ್ದು ಕೈಲಾಸ ಪರ್ವತದ ಕಾಂತಿಯನ್ನು ಮೀರಿಸುತ್ತಿತ್ತು. ಬಳಿಕ ಕ್ಷೀರ ಸಮುದ್ರದಿಂದ ಕೌಸ್ತುಭವೆಂಬ ಮಣಿಯು ಹುಟ್ಟಿತು. ಆ ಮಣಿಯನ್ನು ವಕ್ಷಸ್ಥಳದಲ್ಲಿ ಧರಿಸಿಕೊಳ್ಳುವ ಸಲುವಾಗಿ ಭಗವಂತನಾದ ಅಜಿತನಾದ ಮಹಾವಿಷ್ಣುವು ಅಪೇಕ್ಷಿಸಿದನು. ಬಳಿಕ ಸ್ವರ್ಗಲೋಕದ ಶೋಭೆಯನ್ನು ಹೆಚ್ಚಿಸುವ ಕಲ್ಪವೃಕ್ಷವು ಹುಟ್ಟಿತು. ಪರೀಕ್ಷಿತ, ಭೂಮಂಡಲದಲ್ಲಿ ನೀನು ಸಕಲರ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತಿರುವಂತೆ ಆ ಕಲ್ಪವೃಕ್ಷವು ಬೇಡಿದವರ ಇಷ್ಟಾರ್ಥಗಳೆಲ್ಲವನ್ನು ಪೂರೈಸಿಕೊಡುತ್ತದೆ. ಅನಂತರ ಸುವರ್ಣದ ದಾರಗಳಿಂದ ಸಮಲಂಕೃತರಾಗಿದ್ದ ದಿವ್ಯವಾದ ವಸ್ತ್ರಗಳನ್ನುಟ್ಟಿದ್ದ ನಡೆ ಬೆಡಗು ನೋಟಗಳಿಂದ ದೇವತೆಗಳನ್ನು ಸಂತೋಷಗೊಳಿಸುವವರಾಗಿದ್ದ ಕಡು ಚೆಲುವೆಯರಾದ ಅಪ್ಸರೆಯರು ಹುಟ್ಟಿದರು. ಅಪ್ಸರೆಯರು ಹುಟ್ಟಿದ ನಂತರ ಮೂರ್ತಿಮತ್ತಾಗಿ ಬಂದಿರುವ ಸಂಪತ್ತಿನಂತೆಯೇ ಕಾಣುತ್ತಿದ್ದ ಸ್ವಯಂ ಭಗವತಿ ಲಕ್ಷ್ಮೀದೇವಿಯು ಪ್ರಕಟವಾದಳು. ಭಗವಂತನನ್ನು ಯಾವಾಗಲೂ ಎಡಬಿಡದಿರುವ ಮಹಾಲಕ್ಷ್ಮಿಯು ಸ್ಫಟಿಕ ಪರ್ವತದ ಮೇಲೆ ಬೀಳುವ ಮಿಂಚಿನಂತೆ ತನ್ನ ದಿವ್ಯವಾದ ಕಾಂತಿಯಿಂದ 10 ದಿಕ್ಕುಗಳನ್ನು ಬೆಳಗುತ್ತಾ ಸಾಕ್ಷಾತ್ತಾಗಿ ಆವಿರ್ಭವಿಸಿದಳು. ಶ್ರೀದೇವಿಯ ರೂಪ, ಔದಾರ್ಯ, ಯೌವನ, ನಯನ ಮನೋಹರವಾದ ಶರೀರ ಕಾಂತಿ ಮತ್ತು ಮಹಿಮೆಗಳಿಗೆ ಮನಸೋತು ದೇವದಾನವ ಮನುಷ್ಯರೆಲ್ಲರೂ ಅವಳನ್ನು ಪಡೆದುಕೊಳ್ಳಲು ಬಯಸಿದರು. ಮಹೇಂದ್ರನು ಮಹಾಲಕ್ಷ್ಮಿಯು ಕುಳಿತುಕೊಳ್ಳಲು ಅದ್ಭುತವಾದ ಮತ್ತು ದೊಡ್ಡದಾದ ಪೀಠವನ್ನು ತಂದಿಟ್ಟನು. ಮೂರ್ತಿಮತ್ತಾಗಿ ಆಗಮಿಸಿದ ಗಂಗಾ, ಯಮುನಾ, ಕಾವೇರಿಯೇ ಮೊದಲಾದ ನದಿಗಳ ಅಧಿದೇವತೆಗಳು ಚಿನ್ನದ ಬಿಂದಿಗೆಗಳಲ್ಲಿ ಪರಿಶುದ್ಧವಾದ ನೀರನ್ನು ತಂದರು. ಭೂದೇವಿಯು ಅಭಿಷೇಕಕ್ಕೆ ಬೇಕಾದ ಮೂಲಿಕೆಗಳನ್ನು ಸಿದ್ಧಪಡಿಸಿದಳು. ಗೋವುಗಳು ಪವಿತ್ರವಾದ ಪಂಚಗವ್ಯವನ್ನು ಸಿದ್ಧಪಡಿಸಿದವು. ವಸಂತನು ಚೈತ್ರ ವೈಶಾಖ ಮಾಸಗಳಲ್ಲಿ ಸಿಕ್ಕುವ ಎಲ್ಲ ಬಗೆಯ ಫಲಪುಷ್ಪಗಳನ್ನು ಕಾಣಿಕೆಯಾಗಿ ತಂದನು.
ಋಷಿ ಮುನಿಗಳು ಲಕ್ಷ್ಮೀದೇವಿಗೆ ಶಾಸ್ತ್ರೋಕ್ತ ಪ್ರಕಾರವಾಗಿ ಶುದ್ಧ ಜಲದಿಂದ ಅಭಿಷೇಕ ಮಾಡಿದರು. ಗಂಧರ್ವರು ಮಂಗಳಕರವಾದ ಹಾಡುಗಳನ್ನು ಹಾಡಿದರು. ಅಪ್ಸರೆಯರು ನರ್ತನ ಮಾಡಿದರು. ಮೇಘಗಳು ಮೂರ್ತಿಮತ್ತಾಗಿ ಬಂದು ಮೃದಂಗ, ಪಣವ, ಆನಕ, ಗೋಮುಖ, ಶಂಖ, ಕೊಳಲ್ಲು, ವೀಣೆ ಮುಂತಾದ ವಾದ್ಯಗಳನ್ನು ಏಕಕಾಲದಲ್ಲಿ ತಾಳ ಲಯಬದ್ಧವಾಗಿ ಬಾರಿಸಿದವು. ಅನಂತರ ಬ್ರಾಹ್ಮಣ ಶ್ರೇಷ್ಠರು ಅಭಿಷೇಕ ಸೂಕ್ತಗಳನ್ನು ಪಠಿಸುತ್ತಿರಲಾಗಿ ದಿಗ್ಗಜಗಳು ಪೂರ್ಣ ಕುಂಭಗಳಿಂದ ಪದ್ಮಹಸ್ತಳಾದ ಸರ್ವೋತ್ತಮೆಯಾದ ಶ್ರೀದೇವಿಗೆ ಅಭಿಷೇಕವನ್ನು ಮಾಡಿದವು. ಯಥಾವಿಧಿಯಾಗಿ ಮಂಗಳವಾದ್ಯಗಳೊಡನೆ ಮಹಾಲಕ್ಷ್ಮಿಗೆ ಅಭಿಷೇಕವಾದ ನಂತರ ಸಮುದ್ರರಾಜನು ಆಕೆಗೆ ಎರಡು ರೇಷ್ಮೆಯ ಪೀತಾಂಬರಗಳನ್ನು ಉಡುಗೊರೆಯಾಗಿ ಕೊಟ್ಟನು. ವರುಣನು ಮಧುಪಾನದಿಂದ ಮತ್ತವಾದ ದುಂಬಿಗಳಿಂದ ವ್ಯಾಪ್ತವಾಗಿದ್ದ ವೈಜಯಂತಿ ಮಾಲೆಯನ್ನು ಬಳುವಳಿಯಾಗಿ ಕೊಟ್ಟನು. ವಿಶ್ವಕರ್ಮ ಪ್ರಜಾಪತಿಯು ನಾನಾ ವಿಧವಾದ ವಿಚಿತ್ರವಾದ ಆಭರಣಗಳನ್ನು, ಸರಸ್ವತಿ ದೇವಿಯು ಮುತ್ತಿನ ಹಾರವನ್ನು, ಬ್ರಹ್ಮನು ದಿವ್ಯವಾದ ಕಮಲವನ್ನು, ನಾಗಶ್ರೇಷ್ಠರು ನಯನ ಮನೋಹರವಾದ ಕುಂಡಲಗಳನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿದರು. ಬಳಿಕ ರಮಾದೇವಿಯು ಝೇಂಕರಿಸುವ ದುಂಬಿಗಳಿಂದ ವ್ಯಾಪ್ತವಾಗಿದ್ದ ಮಂಗಳಾಶಾಸನದಿಂದ ಪವಿತ್ರೀಕೃತವಾಗಿದ್ದ ಕನ್ನೈದಿಲೆಯ ಮಾಲೆಯನ್ನು ಕೈಯಲ್ಲಿ ಹಿಡಿದು ಕುಂಡಲಗಳ ಕಾಂತಿಯಿಂದ ಪ್ರಕಾಶಮಾನವಾಗಿ ಕಾಣುತ್ತಿದ್ದ ಕಪೋಲಗಳಿದ್ದ ನಾಚಿಕೆಯಿಂದ ಉಂಟಾದ ಕಿರುನಗೆಯಿಂದ ಬೆಳಗುತ್ತಿದ್ದ ಮಂಗಳಕರವಾದ ಮುಖಕಮಲದಿಂದ ಕೂಡಿ ಮೆಲ್ಲನೆ ಹೊರಟಳು. ಲಕ್ಷ್ಮೀದೇವಿಯ ಸೊಂಟವು ಬಹಳ ಸೂಕ್ಷ್ಮವಾಗಿದ್ದಿತು. ಸ್ತನಗಳು ಒಂದಕ್ಕೊಂದು ವ್ಯತ್ಯಾಸವಿಲ್ಲದೆ ಸೇರಿಕೊಂಡು ತುಂಬಿಕೊಂಡಿದ್ದು ಕುಂಕುಮ ಕೇಸರಿಯ ಗಂಧದಿಂದ ಲೇಪಿಸಲ್ಪಟ್ಟಿದ್ದವು. ಕಾಲ್ಬಳೆಗಳ ಝಣ ಝಣ ಶಬ್ದದೊಡನೆ ಅತ್ತಿಂದಿತ್ತ ಇತ್ತಿಂದತ್ತ ಸುಳಿದಾಡುತ್ತಿದ್ದ ಪದ್ಮಾಕ್ಷಿಯಾದ ರಮಾದೇವಿಯು ಚಿನ್ನದ ಬಳ್ಳಿಯಂತೆಯೇ ಕಾಣುತ್ತಿದ್ದಳು. ದೋಷರಹಿತನಾದ ಸಮಸ್ತವಾದ ಉತ್ತಮ ಗುಣಗಳಿಂದಲೂ ಸಂಪನ್ನನಾದ ಅವಿನಾಶಿಯಾದ ಪುರುಷನ ಆಶ್ರಯವನ್ನು ಬಯಸಿ ಆಕೆಯು ಹೊರಟಿದ್ದಳು. ಆದರೆ ಗಂಧರ್ವ, ಯಕ್ಷ, ರಾಕ್ಷಸ, ಸಿದ್ಧ, ಚಾರಣ ದೇವತೆಗಳೇ ಮೊದಲಾದವರಲ್ಲಿ ಅಂತಹ ಕಲ್ಯಾಣ ಗುಣ ಸಂಪನ್ನನು, ನಾಶವಿಲ್ಲದವನು, ದೋಷವಿಲ್ಲದವನು ಸಿಕ್ಕಲೇ ಇಲ್ಲ. ಆಗವಳು ತನ್ನಲ್ಲಿ ತಾನೇ ಯೋಚಿಸತೊಡಗಿದಳು. ನೂನಂ ತಪೋಯಸ್ಯ ನಮರ್ನ್ಯು ನಿರ್ಜಯೋ ಜ್ಞಾನಂ ಕ್ವಚಿತ್ತಚ್ಚ ನ ಸಂಗವರ್ಜಿತಂ ಕಶ್ಚಿನ್ ಮಹಾಂಸ್ತಸ್ಯ ನ ಕಾಮ ನಿರ್ಜಯ ಸ ಈಶ್ವರ ಕಿಂ ಪರತೋ ವ್ಯಪಾಶ್ರಯ. ಯಾವನು ಮಹಾ ತಪಸ್ವಿಯೋ ಅವನು ಕೋಪವನ್ನು ಗೆದ್ದಿರುವುದಿಲ್ಲ. ತಪಸ್ವಿಯು ಕೋಪವನ್ನು ಗೆದ್ದವನಾಗಿರಬೇಕು. ಏಕೆಂದರೆ ದೂರ್ವಾಸರು ಮಹಾತಪಸ್ವಿಗಳು, ಆದರೂ ಅವರು ಕೋಪವನ್ನು ಜಯಿಸಿದವರಲ್ಲ. ಹಾಗೆಯೇ ಯಾವನಲ್ಲಿ ಜ್ಞಾನವಿರುವುದೋ ಅವನು ಸಂಘವರ್ಜಿತನಾಗಿರುವುದಿಲ್ಲ. ಜ್ಞಾನಿಯಾದವನು ಸಂಘವರ್ಜಿತನಾಗಿರಬೇಕು. ಗುರು ಶುಕ್ರರಲ್ಲಿ ತಪಸ್ಸೂ ಇದೆ, ಜ್ಞಾನವೂ ಇದೆ. ಆದರೆ ಅವರು ಯಾವಾಗಲೂ ಪ್ರಾಣಿಗಳಿಗೆ ಒಳ್ಳೆಯ ಫಲ ಅಥವಾ ಕೆಟ್ಟ ಫಲಗಳನ್ನು ಕೊಡುವುದರಲ್ಲಿಯೇ ಆಸಕ್ತರಾಗಿರುವುದರಿಂದ ಅವರು ಜ್ಞಾನಿಗಳಾಗಿದ್ದರೂ ತಪಸ್ವಿಗಳಾಗಿದ್ದರೂ ಸಂಘವರ್ಜಿತರಲ್ಲ. ಕೆಲವು ಮಹಾತ್ಮರಿರುತ್ತಾರೆ, ಆದರೆ ಅವರು ಕಾಮವನ್ನು ಜಯಿಸಿರುವುದಿಲ್ಲ. ಏಕೆಂದರೆ ಚಂದ್ರನು ಮಹಾತ್ಮನೇ ಸರಿ, ಆದರೆ ದೇವಗುರುವಾದ ಬೃಹಸ್ಪತಿಯ ಪತ್ನಿಯಾದ ತಾರೆಯನ್ನೇ ಮೋಹಿಸಿದವನು. ಇತರರ ಆಶ್ರಯದಿಂದ ಐಶ್ವರ್ಯವಂತನಾದವನು ಪ್ರಭುವಾಗುವನೇ? ಇತರರ ಸಹಾಯದಿಂದಲೇ ತ್ರೈಲೋಕ್ಯಾಧಿಪತ್ಯವನ್ನು ಗಳಿಸಿರುವ ಇಂದ್ರನನ್ನು ಪ್ರಭು ಎಂದು ಕರೆಯಲು ಸಾಧ್ಯವೇ?
ಧರ್ಮ ಕ್ವಚಿತ್ತತ್ರ ನ ಭೂತ ಸೌಹೃದಂ ತ್ಯಾಗ ಕ್ವಚಿತ್ತತ್ರ ನ ಮುಕ್ತಿ ಕಾರಣಂ ವೀರ್ಯಂ ನ ಪುಂಸೋಸ್ತ್ಯಜವೇಗ ನಿಷ್ಕೃತಂ ನಹಿ ದ್ವಿತೀಯೋ ಗುಣಸಂಗವರ್ಜಿತಃ. ಕೆಲವರಲ್ಲಿ ಧರ್ಮವಿದೆ, ಆದರೆ ಭೂತದಯೆ ಇಲ್ಲ. ಧರ್ಮಾತ್ಮನಾದವರಿಗೆ ಮುಖ್ಯವಾಗಿ ಭೂತದಯ ಪಶ್ಚಾತ್ತಾಪಗಳಿರಬೇಕು. ಯಮಧರ್ಮನು ಧರ್ಮಾತ್ಮನೂ ಹೌದು, ಆದರೆ ಅವನಿಗೆ ಭೂತದಯೆ ಇಲ್ಲ. ನಿಷ್ಕರುಣೆಯಿಂದ ಪ್ರಾಣಿಗಳನ್ನು ಸಂಹರಿಸುವನು. ಕೆಲವರಲ್ಲಿ ತ್ಯಾಗವಿದೆ, ಆದರೆ ಅದು ಮುಕ್ತಿಯ ಕಾರಣದಿಂದ ಕೂಡಿದುದಲ್ಲ. ಮೋಕ್ಷಾಪೇಕ್ಷೆಯಿಂದಲೇ ತ್ಯಾಗ ಮಾಡಬೇಕು. ಶಿಬಿ ಮೊದಲಾದವರಲ್ಲಿ ತ್ಯಾಗ ಬುದ್ಧಿ ಇದೆ, ಆದರೆ ಅದು ನಿಷ್ಕಾಮದಿಂದ ಮಾಡಿದ ತ್ಯಾಗವಲ್ಲ. ಪುರುಷನಿಗೆ ವೀರ್ಯ ಪರಾಕ್ರಮಗಳಿವೆ. ಕಾಲಚಕ್ರವನ್ನು ಗೆಲ್ಲುವುದೇ ವೀರ್ಯ ಶೌರ್ಯಗಳ ಪ್ರಯೋಜನ. ಕಾರ್ತವೀರ್ಯನೇ ಮೊದಲಾದವರಲ್ಲಿ ವೀರ್ಯ ಪರಾಕ್ರಮಗಳಿದ್ದರೂ ಅವರು ಅದರಿಂದ ಕಾಲಚಕ್ರವನ್ನು ಗೆಲ್ಲಲಿಲ್ಲ. ಗುಣ ಸಂಘಗಳನ್ನು ವರ್ಜಿಸಿದ ಅತ್ಯಂತ ವಿರಕ್ತರಾದವರು ನನಗೆ ಅನುರೂಪರಲ್ಲ. ಪ್ರಕೃತಿ ಗುಣಗಳ ಸಂಘವನ್ನೇ ತೊರೆದಿರುವ ಸನಕಾದಿಗಳು ನಿರ್ದುಷ್ಟರಾಗಿದ್ದರು ವಿರಕ್ತರಾದುದರಿಂದ ನನಗೆ ತಕ್ಕವರಲ್ಲ. ಕ್ವಚಿಚ್ಚಿರಾಯುರ್ನಹಿ ಶೀಲಮಂಗಲಂ ಕ್ವಚಿತ್ತದಪ್ಯಸ್ತಿ ನಮೇದ್ಯಮಾಯುಷಃ ಯತ್ರೋ ಭಯಂ ಕುತ್ರ ಚ ಸೋಪ್ಯಮಂಗಲಃ ಸುಮಂಗಲಃ ಕಶ್ಚ ನಕಾಂಕ್ಷತೆ ಹಿಮಾಂ. ಒಬ್ಬನು ಚಿರಾಯುವಾಗಿರುತ್ತಾನೆ, ಆದರೆ ಅವನಲ್ಲಿ ಶುಭಕರವಾದ ನಡತೆ ಇರುವುದಿಲ್ಲ. ಮಾರ್ಕಂಡೇಯನೇ ಮೊದಲಾದವರು ಚಿರಂಜೀವಿಗಳೇ ಸರಿ, ಆದರೆ ಅವರು ಯಾವಾಗಲೂ ಇಂದ್ರಿಯಗಳನ್ನು ನಿಗ್ರಹಿಸಿಯೇ ಇರುವುದರಿಂದ ಗೃಹಸ್ಥಾಶ್ರಮೋಚಿತವಾದ ಒಳ್ಳೆಯ ನಡವಳಿಕೆಯು ಅವರಲ್ಲಿ ಇರುವುದಿಲ್ಲ. ಒಬ್ಬನಲ್ಲಿ ಶುಭಕರವಾದ ನಡವಳಿಕೆ ಇರುತ್ತದೆ, ಆದರೆ ಅವನು ಚಿರಾಯುವಾಗಿರುವುದಿಲ್ಲ. ಏಕೆಂದರೆ ಹಿರಣ್ಯಕಶಿಪು ಮುಂತಾದವರಲ್ಲಿ ಒಳ್ಳೆಯ ನಡವಳಿಕೆ ಇದ್ದರೂ ಅವರಿಗೆ ಪೂರ್ಣಾಯುಷ್ಯವಿಲ್ಲ. ಅವರು ದೈವದ್ರೋಹಿಗಳಾದುದರಿಂದ ಅವರ ಅವಸಾನವು ಯಾವಾಗಲಾದರೂ ಆಗಿಬಿಡಬಹುದು. ಒಬ್ಬನಲ್ಲಿ ದೀರ್ಘಾಯುಷ್ಯ ಮತ್ತು ಶೀಲ ಎರಡೂ ಇರುತ್ತದೆ, ಆದರೆ ಮಂಗಳವಿರುವುದಿಲ್ಲ. ಯಾವ ವಿಧವಾದ ದೋಷಗಳು ಇಲ್ಲದವನು ಯಾವನಿದ್ದಾನೆಯೋ ಅವನು ನನ್ನನ್ನೇ ಬಯಸುವುದಿಲ್ಲ. ಏಕೆಂದರೆ ಪುರುಷೋತ್ತಮನಾದ ಶ್ರೀಹರಿಯು ಇಂತಹ ಯಾವುದೇ ದೋಷಗಳು ಇಲ್ಲದವನು. ಆದರೆ ಅವನು ನನ್ನನ್ನು ಮದುವೆಯಾಗಲು, ಅಂದರೆ ಶ್ರೀಲಕ್ಷ್ಮಿಯನ್ನು ಮದುವೆಯಾಗಲು ಅವನು ವಲ್ಲನು. ಅವನು ಆತ್ಮಾರಾಮನಾಗಿರುವುದೇ ಇದಕ್ಕೆ ಕಾರಣವಾಗಿದೆ. ಪರೀಕ್ಷಿತನೇ, ಹೀಗೆ ಮಹಾಲಕ್ಷ್ಮಿಯು ಬಹಳವಾಗಿ ಯೋಚಿಸಿ ಕಡೆಗೆ ತನಗೆ ಇಷ್ಟನಾಗಿದ್ದ ತಾನು ಬಹಳವಾಗಿ ಅಪೇಕ್ಷಿಸಿದ್ದ ಮುಕುಂದನನ್ನೇ ಪತಿಯನ್ನಾಗಿ ವರಿಸಿದಳು. ಮುಕುಂದನು ಅಪೇಕ್ಷಿಸದಿದ್ದರೂ ಲಕ್ಷ್ಮೀದೇವಿಯ ಅವನನ್ನು ವರಿಸಿದ ಕಾರಣವೇನೆಂದರೆ ನಿರ್ದುಷ್ಟವಾದ ಸಮಸ್ತ ಸದ್ಗುಣಗಳು ಅವನಲ್ಲಿಯೇ ವಾಸ ಮಾಡುತ್ತಿದ್ದವು. ಪ್ರಾಕೃತ ಗುಣಗಳು ಅವನನ್ನು ಮುಟ್ಟುತ್ತಲೂ ಇರಲಿಲ್ಲ. ಅಣಿಮಾದಿ ಅಷ್ಟಸಿದ್ಧಿಗಳು ಅವನನ್ನೇ ಅಪೇಕ್ಷಿಸುತ್ತಿದ್ದವು. ಅವನು ಮಾತ್ರ ಯಾವುದನ್ನು ಅಪೇಕ್ಷಿಸುತ್ತಿರಲಿಲ್ಲ.
ವಾಸ್ತವವಾಗಿ ಮಹಾಲಕ್ಷ್ಮಿಗೆ ಪರಮಾಶ್ರಯನು ಭಗವಂತನಾದ ಶ್ರೀಹರಿಯೇ ಆಗಿದ್ದನು. ಈ ಎಲ್ಲ ಕಾರಣಗಳಿಂದ ಲಕ್ಷ್ಮಿಯು ಶ್ರೀಹರಿಯನ್ನೇ ವರಿಸಿದಳು. ಹೀಗೆ ರಮಾದೇವಿಯು ತನ್ನ ಕೈಯಲ್ಲಿ ಹಿಡಿದಿದ್ದ ಸುಂದರವಾದ ಮದಿಸಿದ ದುಂಬಿಗಳ ಝೇಂಕಾರದಿಂದ ಕೂಡಿದ್ದ ವಿನೂತನವಾದ ಕಮಲದ ಹಾರವನ್ನು ಶ್ರೀ ಮುಕುಂದನ ಕೊರಳಲ್ಲಿ ಹಾಕಿದಳು. ನಾಚಿಕೆಯಿಂದ ಕೂಡಿದ್ದ ಕಿರುನಗೆಯ ನೋಟದಿಂದ ತನ್ನ ವಾಸಸ್ಥಳವಾದ ಮುಕುಂದನ ವಕ್ಷಸ್ಥಳವನ್ನೇ ವೀಕ್ಷಿಸುತ್ತಾ ಅವನ ಬಳಿಗೆ ಹೋಗಿ ನಿಂತುಕೊಂಡಳು. ಜಗತ್ಪತಿಯಾದ ಶ್ರೀ ಭಗವಂತನು ಜಗಜ್ಜನನಿಯಾದ ಸಮಸ್ತವಾದ ಸಂಪತ್ತಿಗೂ ಅಧಿಷ್ಠಾತೃ ದೇವತೆಯಾದ ಲಕ್ಷ್ಮೀದೇವಿಗೆ ತನ್ನ ವಕ್ಷಸ್ಥಳದಲ್ಲಿಯೇ ನಿರಂತರವಾಗಿ ವಾಸ ಮಾಡಿಕೊಂಡಿರಲು ಸ್ಥಾನವನ್ನು ಕಲ್ಪಿಸಿಕೊಟ್ಟನು. ರಮಾದೇವಿಯು ವಿಷ್ಣುವಿನ ವಕ್ಷಸ್ಥಳದಲ್ಲಿಯೇ ವಿರಾಜಮಾನಳಾಗಿರುತ್ತಾ ದಯಾಪೂರ್ಣವಾದ ನೋಟದಿಂದ ಮೂರು ಲೋಕಗಳನ್ನು, ಲೋಕಪತಿಗಳನ್ನು ಮತ್ತು ಅವರ ಪ್ರಜೆಗಳನ್ನು ಅಭಿವೃದ್ಧಿಗೊಳಿಸಿದಳು. ಲಕ್ಷ್ಮೀನಾರಾಯಣರ ಮಂಗಳಮಯವಾದ ಆ ವಿವಾಹ ಸಮಯದಲ್ಲಿ ಯಕ್ಷ ಗಂಧರ್ವ ಕಿನ್ನರರೇ ಮೊದಲಾದವರು ತಮ್ಮ ತಮ್ಮ ಪತ್ನಿಯರಿಂದೊಡಗೂಡಿ ಶಂಖ, ಮೃದಂಗ, ಭೇರಿ ಮೊದಲಾದ ವಾದ್ಯಗಳನ್ನು ಬಾರಿಸುತ್ತಾ ಹಾಡುತ್ತಾ ಪಾಡುತ್ತಾ ನೃತ್ಯವಾಡಿದರು. ಇದರಿಂದಾದ ದೊಡ್ಡ ಶಬ್ದವು ಎಲ್ಲ ಕಡೆಗಳಲ್ಲಿಯೂ ಪ್ರತಿಧ್ವನಿಸುತ್ತಿದ್ದಿತು. ಬ್ರಹ್ಮ, ರುದ್ರ, ಅಂಗೀರಸ ಇವರೇ ಮೊದಲಾದ ಸಮಸ್ತ ಪ್ರಜಾಪತಿಗಳು ಶ್ರೀ ಲಕ್ಷ್ಮೀ ನಿವಾಸನಾಗಿದ್ದ ಶ್ರೀಹರಿಯ ಮೇಲೆ ಹೂ ಮಳೆಗರೆಯುತ್ತಾ ಭಗವಂತನ ಗುಣ ಸ್ವರೂಪ ಮತ್ತು ಲೀಲೆಗಳನ್ನು ಯಥಾವತ್ತಾಗಿ ವರ್ಣಿಸುವ ಮಂತ್ರಗಳಿಂದ ಅವನ ಸ್ತೋತ್ರ ಮಾಡಿದರು. ಸಮಸ್ತ ದೇವತೆಗಳು, ಪ್ರಜಾಪತಿಗಳು ಮತ್ತು ಪ್ರಜೆಗಳು ಲಕ್ಷ್ಮೀದೇವಿಯ ಕೃಪಾಕಟಾಕ್ಷದಿಂದ ಸೌಶೀಲ್ಯವೇ ಮೊದಲಾದ ಶ್ರೇಷ್ಠವಾದ ಸದ್ಗುಣಗಳಿಂದ ಸಂಪನ್ನರಾಗಿ ಪರಮಾನಂದವನ್ನು ಹೊಂದಿದರು. ಮಹಾರಾಜ, ಯಾವಾಗ ಲಕ್ಷ್ಮೀದೇವಿಯು ದೈತ್ಯ ದಾನವರನ್ನು ಉಪೇಕ್ಷಿಸಿಬಿಟ್ಟಳೋ ಆಗ ಅವರೆಲ್ಲರೂ ನಿರ್ಬಲರು, ನಿಸ್ಸತ್ವರು, ಉದ್ಯೋಗರಹಿತರು, ನಿರ್ಲಜ್ಜರು, ಕಡು ಲೋಭಿಗಳು ಆದರು. ಸಮುದ್ರ ಮಂಥನವು ಮುಂದುವರಿಯುತ್ತಿರಲಾಗಿ ಕಮಲಲೋಚನೆಯಾದ ಕನ್ಯೆಯಾದ ಮಧ್ಯಾಧಿ ದೇವತೆಯಾದ ವಾರುಣಿ ದೇವಿಯು ಹುಟ್ಟಿದಳು. ಮಹಾವಿಷ್ಣುವಿನ ಅನುಮತಿಯನ್ನು ಪಡೆದು ರಾಕ್ಷಸರು ಅವಳನ್ನು ಪರಿಗ್ರಹಿಸಿದರು. ಕಶ್ಯಪನ ಮಕ್ಕಳಾದ ದೇವದಾನವರು ಅಮೃತವನ್ನು ಬಯಸಿ ಸಮುದ್ರ ಮಂಥನವನ್ನು ಮುಂದುವರಿಸಲು ಪರಮಾದ್ಭುತನಾದ ಪುರುಷನೊಬ್ಬನು ಹುಟ್ಟಿದನು. ಅವನ ತೋಳುಗಳು ನೀಳವಾಗಿಯೂ ದಪ್ಪವಾಗಿಯೂ ಇದ್ದವು. ಅವನ ಕುತ್ತಿಗೆಯು ಶಂಖವನ್ನು ಹೋಲುತ್ತಿದ್ದಿತು. ಕಡೆಗಣ್ಣುಗಳು ಕೆಂಪಾಗಿದ್ದವು. ಅವನು ಶ್ಯಾಮಲ ವರ್ಣದ ಯುವಕನಾಗಿದ್ದನು. ಮಾಲೆಯಿಂದಲೂ ಸಮಸ್ತವಾದ ಆಭರಣಗಳಿಂದಲೂ ಸಮಲಂಕೃತನಾಗಿದ್ದನು. ಪೀತಾಂಬರವನ್ನುಟ್ಟಿದ್ದನು. ಅವನಿಗೆ ವಿಶಾಲವಾದ ವಕ್ಷಸ್ಥಳವಿದ್ದಿತು. ಆತನ ಕಿವಿಗಳಲ್ಲಿ ಕುಂಡಲಗಳು ಜಗಜಗಿಸುತ್ತಿದ್ದವು. ನುಣುಪಾದ ಮುಂಗುರುಳುಗಳು ಜೋಲಾಡುತ್ತಿದ್ದವು. ಆತನು ಮಂದಹಾಸದಿಂದ ಕೂಡಿದ್ದನು. ಸಿಂಹದಂತೆ ನಡಿಗೆಯುಳ್ಳವನಾಗಿದ್ದನು. ಇಂತಹ ಆ ಮಹಾಪುರುಷನು ಕೈ ಬಳೆಗಳಿಂದ ಸಮಲಂಕೃತವಾದ ಎರಡು ಕೈಗಳಿಂದಲೂ ಅಮೃತ ಕಲಶವನ್ನೆತ್ತಿಕೊಂಡು ಮೇಲೆ ಬಂದನು. ಆ ಮಹಾಪುರುಷನು ವಿಷ್ಣುವಿನ ಅಂಶಾಂಶದಿಂದ ಹುಟ್ಟಿದವನಾಗಿದ್ದನು.
ಆಯುರ್ವೇದದ ದೃಷ್ಟಾರನಾಗಿದ್ದನು. ಯಜ್ಞದಲ್ಲಿಯೂ ಅವನಿಗೆ ಹವಿರ್ಭಾಗವಿದ್ದಿತು. ಧನ್ವಂತರಿ ಎಂಬ ಹೆಸರಿನಿಂದ ಅವನು ಪ್ರಸಿದ್ಧನಾಗಿದ್ದನು. ಅಮೃತ ಹಸ್ತನಾಗಿದ್ದ ಧನ್ವಂತರಿಯನ್ನು ಕಂಡ ಕೂಡಲೇ ಸಮುದ್ರ ಮಂಥನದಿಂದ ಹುಟ್ಟಿದ ವಸ್ತುಗಳೆಲ್ಲವೂ ತಮಗೆ ಸೇರಬೇಕೆಂದು ಹೇಳುತ್ತಿದ್ದ ಅಸುರ ದಾನವರು ಧನ್ವಂತರಿಯ ಕೈಯಲ್ಲಿದ್ದ ಅಮೃತ ಕಲಶವನ್ನು ಅಪಹರಿಸಿಕೊಂಡು ಹೊರಟು ಹೋದರು. ಅಸುರರಿಂದ ಅಮೃತವು ಅಪಹೃತವಾಗಲು ದೇವತೆಗಳು ಬಹಳವಾಗಿ ವಿಷಾದಿಸಿದರು. ಅನ್ಯ ಮಾರ್ಗವನ್ನು ಕಾಣದೆ ಅವರು ಶ್ರೀಹರಿಯನ್ನೇ ಮೊರೆಹೊಕ್ಕರು. ದೇವತೆಗಳ ಆ ದೈನ್ಯಾವಸ್ಥೆಯನ್ನು ಕಂಡು ಭಕ್ತರ ಕಲ್ಪತರುವಾದ ಶ್ರೀ ಮುಕುಂದನು ದೇವತೆಗಳಿಗೆ ಹೇಳಿದನು, ಮಾ ಖಿದ್ಯತ ಮಿಥೋರ್ಥಂ ವಸಾಧಯಿಷ್ಯೇ ಸ್ವಮಾಯೆಯ. ದೇವತೆಗಳೇ, ದುಃಖಿಸಬೇಡಿರಿ, ನನ್ನ ಮಾಯೆಯಿಂದಲೇ ನಾನು ನಿಮ್ಮ ಪ್ರಯೋಜನವನ್ನು ಸಾಧಿಸಿಕೊಡುವೆನು. ಹೀಗೆ ಹೇಳಿ ದೇವತೆಗಳನ್ನು ಸಂತೈಸಿ ಶ್ರೀಹರಿಯು ಅಲ್ಲಿಯೇ ಮಾಯವಾದನು. ಅಷ್ಟರಲ್ಲಿ ಅಮೃತವನ್ನು ಅಪಹರಿಸಿಕೊಂಡು ಹೋಗಿದ್ದ ದಾನವರಲ್ಲಿಯೇ ಪರಸ್ಪರ ಕಲಹವು ಪ್ರಾರಂಭವಾಯಿತು. ಅಮೃತ ಪಾನಾಸಕ್ತರಾಗಿದ್ದ ಅವರಲ್ಲಿ ಕೆಲವರು ಅಹಂ ಪೂರ್ವಂ, ನಾನು ಮೊದಲು ಕುಡಿಯಬೇಕು ಎಂದು ಗರ್ಜಿಸಿದರೆ, ಮತ್ತೊಂದು ಗುಂಪಿನವರು ನತ್ವಂ, ನೀನು ಮೊದಲು ಕುಡಿಯಬಾರದು ಎಂದು ಗರ್ಜಿಸುತ್ತಿದ್ದರು. ಅವರಲ್ಲಿ ಧರ್ಮಾತ್ಮರಾದ ಕೆಲವರು ಹೀಗೂ ಹೇಳುತ್ತಿದ್ದರು, ದೇವಾಸ್ವಂ ಭಾಗಮರ್ಹಂತಿ ಯೇ ತುಲ್ಯಾಯಾಸ ಹೇತವಃ ಸತ್ರಯಾಗ ಇವೈತಸ್ಮಿನ್ ಏಷ ಧರ್ಮ ಸನಾತನಃ. ಅಮೃತ ಪ್ರಾಪ್ತಿಗಾಗಿ ನಮ್ಮಂತೆಯೇ ಕಷ್ಟಪಟ್ಟಿರುವ ದೇವತೆಗಳು ಈ ಅಮೃತದಲ್ಲಿ ಭಾಗವನ್ನು ಪಡೆದುಕೊಳ್ಳಲು ಯೋಗ್ಯರಾಗಿರುತ್ತಾರೆ. ಸತ್ರಯಾಗದಲ್ಲಿ ಋತ್ವಿಜರೆಲ್ಲರೂ ದಕ್ಷಿಣೆಯನ್ನು ಸಮಸಮವಾಗಿ ಹಂಚಿಕೊಳ್ಳುವಂತೆ ಈ ಅಮೃತವನ್ನು ದೇವದಾನವರು ಸಮಾನವಾಗಿ ಹಂಚಿಕೊಳ್ಳಬೇಕು. ಹೀಗೆ ಮಾಡುವುದೇ ಸನಾತನ ಧರ್ಮವಾಗಿದೆ. ಪರೀಕ್ಷಿತ, ಹೀಗೆ ಹೊಟ್ಟೆಕಿಚ್ಚಿನಿಂದ ಕೂಡಿದ್ದ ಆ ದೈತ್ಯರು ಪರಸ್ಪರವಾಗಿ ಕಚ್ಚಾಡುತ್ತಿದ್ದರು. ಅಮೃತ ಕಲಶವನ್ನು ಇಟ್ಟುಕೊಂಡಿದ್ದ ಪ್ರಬಲರಾದವರನ್ನು ದುರ್ಬಲರಾದವರು ಅಮೃತಪಾನ ಮಾಡಲು ಸಾಧ್ಯವಾಗದಂತೆ ಬಾರಿ ಬಾರಿಗೂ ತಡೆಯುತ್ತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಸಮಸ್ತವಾದ ಉಪಾಯಗಳನ್ನು ತಿಳಿದಿರುವವನು ಲೋಕೇಶ್ವರನು ಆದ ಶ್ರೀಹರಿಯು ಪರಮಾದ್ಭುತವಾಗಿಯೂ ಊಹಿಸಲು ಅಸದಳವಾಗಿಯೂ ಇದ್ದ ಮೋಹಿನಿಯ ವೇಷವನ್ನು ಧರಿಸಿಕೊಂಡು ಅಲ್ಲಿಗೆ ಬಂದನು. ಪ್ರೇಕ್ಷಣೀಯಳಾದ ಆ ಸುಂದರಿಯ ಶರೀರವು ನೈದಿಲೆಯಂತೆ ಶ್ಯಾಮಲ ವರ್ಣದಿಂದ ಶೋಭಿಸುತ್ತಿದ್ದಿತು. ಅವಳ ಎಲ್ಲ ಅವಯವಗಳು ಕಡು ಚೆಲುವಾಗಿದ್ದವು. ಕಿವಿಗಳೆರಡರಲ್ಲಿಯೂ ಒಂದೇ ಸಮವಾದ ಕುಂಡಲಗಳಿದ್ದವು. ಅವಳಿಗೆ ಸುಂದರವಾದ ಕೆನ್ನೆಗಳಿದ್ದವು. ಎತ್ತರವಾದ ಮೂಗಿನಿಂದ ಮುಖವು ಕಂಗೊಳಿಸುತ್ತಿದ್ದಿತು. ನವ ಯೌವನದಿಂದಾಗಿ ದುಂಡಾಗಿ ಹೊರಹೊಮ್ಮುತ್ತಿದ್ದ ಸ್ತನಗಳ ಭಾರದಿಂದ ಸೊಂಟವು ಕೃಶವಾಗಿ ಬಳುಕುತ್ತಿರುವಂತೆ ಕಾಣುತ್ತಿದ್ದಿತು. ಮುಖದ ಸುವಾಸನೆಯಿಂದ ಪುಷ್ಪವೆಂದು ಭ್ರಮಿಸಿ ಮುತ್ತಿಡುತ್ತಿದ್ದ ದುಂಬಿಗಳ ಝೇಂಕಾರದಿಂದ ಆಕೆಯ ಕಣ್ಣಾಲೆಗಳು ಉದ್ವಿಗ್ನವಾಗಿದ್ದವು. ಜೋಲು ಬಿದ್ದಿದ್ದ ತುರುಬಿನಲ್ಲಿ ಅರಳಿದ ಮಲ್ಲಿಗೆಯ ಹಾರವು ಕಂಗೊಳಿಸುತ್ತಿದ್ದಿತು. ಕಂಠಾಭರಣಗಳಿಂದ ಕುತ್ತಿಗೆಯು, ಅಂಗದ ಕೇಯೂರಗಳಿಂದ ತೋಳುಗಳು ಸುಂದರವಾಗಿ ಕಾಣುತ್ತಿದ್ದವು. ದ್ವೀಪಗಳಂತಿದ್ದ ಎರಡು ನಿತಂಬಗಳು ಸ್ವಚ್ಛವಾದ ವಸ್ತ್ರದಿಂದಲೂ ಡಾಬಿನಿಂದಲೂ ಸಮಲಂಕೃತವಾಗಿ ಸೊಗಸಾಗಿಯೂ ಮನೋಹರವಾಗಿಯೂ ಕಾಣುತ್ತಿದ್ದವು. ಅವಳ ಕಾಲಂದುಗೆಗಳು ಸುಮಧುರವಾಗಿ ಝಣ ಝಣ ಶಬ್ದ ಮಾಡುತ್ತಿದ್ದವು. ಅಂತಹ ಸರ್ವಾಂಗ ಸುಂದರಿಯಾಗಿದ್ದ ಮೋಹಿನಿಯು ನಾಚಿಕೆಯಿಂದ ಕೂಡಿದ ಕಿರುನಗೆಯಿಂದಲೂ ಹಾರಿಸಲ್ಪಡುತ್ತಿದ್ದ ಹುಬ್ಬುಗಳಿಂದಲೂ ವೈಯಾರದ ನೋಟದಿಂದಲೂ ದೈತ್ಯ ನಾಯಕರ ಮನಸ್ಸಿನಲ್ಲಿದ್ದ ಕಾಮವನ್ನು ಹುಟ್ಟೇಳಿಸಿದಳು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 8ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.